ಈ ಈ ಘಟನೆ ಏನಿದೆ ಇದು ಮುಗಿದೋದಂತ ಘಟನೆ ಮೂರ್ ಜನ ಸತ್ತೋಗಿದ್ದಾರೆ ಐದ್ ಜನ ಆಲ್ರೆಡಿ ಕೋರ್ಟ್ ಇಂದನೆ ಡಿಸ್ಮಿಸ್ ಆಗಿದೆ ಇದು ಘಟನೆ ಇರಲಿಲ್ಲ ಇರ್ಲಿಲ್ಲ ಅವ್ರನ್ನ ಬಂಧಿಸಿದ್ರ ನಾವೇನ ಬಂಧಿಸಿದ್ರ ಅವ್ರನ್ನ ಇಲ್ಲಲ್ಲ ನೀವು ಹಂಗೆ ಸುಮ್ನೆ ಇರ್ಬೋದಾಯ್ತಲ್ಲ ಲಾಂಗ್ ಪೆಂಡಿಂಗ್ ಕೇಸ್ ಅಂತಿರಲ್ಲ ಲಾಂಗ್ ಎಲ್ ಎಲ್ ಪಿಸಿ ಎಲ್ಪಿಸಿ ಎಲ್ ಪಿಸಿ ಲಾಂಗ್ ಪೆಂಡಿಂಗ್ ಕೇಸ್ ಎಷ್ಟಿದೆ ಕರ್ನಾಟಕದಲ್ಲಿ ದೇಶದಲ್ಲಿ ಇರೋದು ಒಂದ್ ಲಕ್ಷ ಕರ್ನಾಟಕದಲ್ಲಿ ಅರವತ್ತೊಂಬತ್ತು ಸಾವಿರ ಏನೋ ಇರ್ಬೇಕು ಐವತ್ತೊಂಬತ್ತು ಅರವತ್ತೊಂಬತ್ ಸಾವಿರ ಇದೆ ಅರವತ್ತೊಂಬತ್ ಸಾವಿರದ ಎಲ್ಲೆಲ್ಲಿ ಬಂಧಿಸಿದಿರ ನೀವು ಬೆಂಗಳೂರಲ್ಲಿ ಹತ್ ಸಾವಿರ ಕೇಸ್ ಇದೆ ಹಂಗಾರೆ ಹತ್ತು ಸಾವಿರ ಜನ ಜೈಲಲ್ಲಿ ಇರ್ಬೇಕಾಯ್ತಲ್ಲ ಬೆಂಗಳೂರಲ್ಲಿ ಹತ್ ಸಾವಿರ ಜೈಲು ಅಲ್ಲಿರೋದೇ ಮೂರ್ ಸಾವಿರ ಜನಕ್ಕೆ ಹತ್ತು ಸಾವಿರ ಜನ ಜೈಲಲ್ಲಿ ಇರ್ಬೇಕಾಯ್ತು ಯಾಕೆ ಜೈಲಲ್ಲಿ ಇಟ್ಟಿಲ್ಲ ಇವುದೇ ಹುಡುಕಿ ಕರಸೇವೇನೆ ಹುಡುಕಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭನೂ ಹುಡುಕಿ ಮಾಡ್ತಾ ಇದ್ದೀರ ಅಂದ್ರೆ ನಿಮ್ ಕಾಂಗ್ರೆಸ್ ಅವರು ರಾಮ ಮಂದಿರದ ಈ ಉದ್ಘಾಟನೆ ಸರಿಯಾಗಿ ನಡಿಬಾರದು ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ ಸಾಕಷ್ಟು ಸಮಸ್ಯೆ ಅದನ್ನ ಬಿಟ್ಟು ಹುಬ್ಬಳ್ಳಿಗೆ ಯಾಕೆ ಒಂದು ಈ ಒಂದು ವಿಷಯ ಬರ್ಬೇಕು ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ತೇವೆ ಉತ್ತರ ಕರ್ನಾಟಕ ಒಂದ್ ನಯಾ ಪೈಸೆ ಬಿಡುಗಡೆ ಮಾಡಿಲ್ಲ ಅಲ್ಲಿ ಏಳ್ ತಿಂಗಳಲ್ಲಿ ಎಷ್ಟು ಬಿಡುಗಡೆ ಮಾಡಿದೆ ಅವ್ರಿಗೆ ತಾಕತ್ತಿದ್ರೆ ಹೇಳ್ರಿ ಎಷ್ಟು ಹಣ ಬಿಡಿ ಏಳ್ ತಿಂಗಳಲ್ಲಿ ಹೊಸ ಕೆಲಸ ಏನ್ ಮಾಡಿದ್ರೆ ಹೇಳಿ ಬರಗಾಲಕ್ಕೆ ಎಷ್ಟು ದುಡ್ಡು ಕೊಟ್ಟಿದ್ರೆ ಹೇಳ್ರಿ ಕೇಂದ್ರ ಸರ್ಕಾರದ ಮೇಲೆ ತೋರಿಸ್ತಿರಲ್ಲ ನಾನು ಇನ್ಚಾರ್ಜ್ ಇದ್ದ ರೆವಿನ್ಯೂ ಮಿನಿಸ್ಟರ್ ನಾನು ಒಂದ್ ನ್ಯಾಯ ಪೈಸೆ ನಾನು ಕೇಂದ್ರದ ಹಣ ಕೇಳಿಲ್ಲ ನಮ್ಮ ರಾಜ್ಯ ಸರ್ಕಾರದ ಹಣದಲ್ಲಿ ಬಿಡುಗಡೆ ಮಾಡಿದೆ ಡಬಲ್ ಕೊಟ್ಟಿದ್ದೀನಿ ಎನ್ ಡಿ ಆರ್ ಎಫ್ ರೂಲ್ಸ್ ಪ್ರಕಾರ ಏನಿದೆಯೋ ಹದಿಮೂರ್ ಸಾವಿರ ಕೊಡ್ಬೇಕಾಯ್ತಾಗ ನಾನು ಇಪ್ಪತ್ತಾರು ಸಾವಿರ ಕೊಟ್ಟಿದ್ದೀನಿ ನಿಮ್ಗೇನ್ ದಾಡಿ ಆಗಿದೆ ಕೊಡಕ್ಕೆ ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳಿಗೂ ಯಾವಾಗ ಬಿಡುಗಡೆ ಆಗ್ತೈತೋ ಬರ ಒಂದೇ ರಾಜ್ಯದಲ್ಲಿ ಆಗಿಲ್ಲ ಹದಿನಾರು ದಿನ ರಾಜ್ಯದಲ್ಲಿ ಬರ ಆಗಿದೆ ಯಾವಾಗ ಬಿಡುಗಡೆ ಮಾಡ್ತಾರ ಅವಾಗ ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ ಏನ್ ಸ್ಪೆಷಲ್ ಆಗಿ ಎಲ್ಲರಿಗೂ ಬೇರೆ ಬೇರೆ ರಾಜ್ಯಕ್ಕೆ ಸ್ಪೆಷಲ್ ಆಗಿ ಬಿಡುಗಡೆ ಮಾಡಿದಾರಾ ನೀವು ಅದು ಅಲ್ಲಿ ಹಣ ಕೊಡಕ್ಕೆ ನಿಮ್ಗೆ ಯೋಗ್ಯ ಇಲ್ಲ ಇಲ್ಲಿ ಬಂದ್ಸಿದ್ದೀರಾ ಬಂದ್ ಯಾಕೆ ಬಂದಿದ್ದೀರಾ ಅಂತ ಹೇಳಿದ್ರೆ ಅವರು ಏನೋ ಕ್ರಿಮಿನಲ್ ಅಂತ ಹಂಗಾರೆ ಕರ್ನಾಟಕದಲ್ಲಿರುವಂತ ಲಾಂಗ್ ಪೆಂಡಿಂಗ್ ಕೇಸ್ ಏನಿದೆ ಐವತ್ತೊಂಬತ್ತು ಸಾವಿರ ಜನ ಇದಾರಲ್ಲ ಐವತ್ತೊಂಬತ್ತು ಸಾವಿರ ಜನ ಬಂಧಿಸಬೇಕಾಯ್ತು ಯಾಕೆ ಬಂದಿಲ್ಲ ಯಾಕೆ ಆಟೋ ರಿಕ್ಷಾ ಡ್ರೈವರೇನ ನಿಮ್ಗೆ ಸಿಕ್ಕಿದ್ದು ಯಾರು ದೊಡ್ಡವ್ರು ಸಿಕ್ಕಿಲ್ವಾ ನಿಮ್ಗೆ ತಾಕತ್ತಿದ್ರೆ ಬಂದಿಸ್ರೆ ನಾನು ಕರೆಸವೆಗೆ ಹೋಗಿದ್ದೆ ನಾನು ಹೋಗಿದ್ದೆ ನಾನು ಕರೆಸೆಯಲ್ಲಿ ಬಾಲ್ಗೊಂಡಿದ್ದೀನಿ ಹಿಂದೆ ಹುಬ್ಳಿ ಮೈದಾನದ ಗಲಾಟೆ ನಡೀತಲ್ಲ ಕಿತ್ತೂರು ರಾಣಿ ಚೆನ್ನಮ್ಮ ಅದ್ರಲ್ಲಿ ಮೂವತ್ತು ವರ್ಷದ ಹಿಂದೆ ಬಂದಿದ್ದೆ ನಾನು ಮೂವತ್ ಮೂವತ್ತೈದು ವರ್ಷದ ಹಿಂದೆ ನನ್ನ ಮೇಲೆ ಕೇಸ್ ಇದೆ ಹಾಕಿದ್ದಾರೆ ಏನಾಗಿದೆಯೋ ಗೊತ್ತಿಲ್ಲ ನನ್ಗೆ ಬನ್ಸಿ ಲೋಕಸಭೆ ಹತ್ರ ಬಂತು ಎಲೆಕ್ಷನ್ ಗಿಮಿಕ್ ಮಾಡ್ತಾರೆ ಬಿಜೆಪಿ ಅಂತ ಹೇಳ್ತಾರೆ ಲೋಕಸಭೆ ಸೋಲ್ತೀನಿ ಭಯದಿಂದ ಒಂಥರ ಹುಚ್ಚು ಹುಚ್ಚು ಕಾಂಗ್ರೆಸ್ ಅವರು ಹುಚ್ಚಿಡದ ರೀತಿಯಾಗಿ ಅಲಿತಾ ಇದ್ದಾರೆ ಎಲ್ಲಾ ಸರ್ವೆ ಎಲ್ಲಾ ಸರ್ವೆನಲ್ಲೂ ನಿಮ್ಮೆಲ್ಲಾ ಮಾಧ್ಯಮದಲ್ಲೂ ಸರ್ವೆ ಆಗ್ತಾನೆ ಇದ್ದೀರಾ ಈಗ ನಾಲ್ಕು ಐದು ಸರ್ವೆ ಬಂದಿದೆ ಆಲ್ ಇಂಡಿಯಾ ಸರ್ವೆ ಬಂದಿದೆ ಸ್ಟೇಟ್ ಸರ್ವೆ ಬಂದಿದೆ ಎಲ್ಲದ್ರಲ್ಲಿ ಏನ್ ತೋರಿಸ್ತಾ ಇದ್ದೀರಾ ಬಿಜೆಪಿ ಇಪ್ಪತ್ತೊಂದು ಇಪ್ಪತ್ ಮೂರು ಇಪ್ಪತ್ನಾಲ್ಕು ಸ್ಥಾನ ತೋರಿಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಒಂಥರ ಹುಚ್ಚಿಡಿದ್ಬಿಟ್ಟಿದೆ ಸೋಲ್ತೀರಿ ಅಂತ ಭಯದಿಂದ ಯಾರನ್ನಾದ್ರೂ ಒಂದು ಸಮುದಾಯನ ತಗೊಬೇಕು ಅಂತೇಳಿ ಮುಸ್ಲಿಮರನ್ನ ಓಲೈಕೆ ಮಾಡಿ ಹಿಂದೂ ಮುಸ್ಲಿಮರ ಬಗ್ಗೆ ಬೆಂಕಿ ಹಂಚುವಂತ ಕೆಲಸವನ್ನ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ ಏಳು ತಿಂಗಳು ಇಶ್ಯೂ ಇಲ್ಲ ಅಂತಂದ್ರೆ ಏಳು ತಿಂಗಳು ಸರ್ಕಾರ ಸತ್ತೋಗಿದೆ ಅಂತ ಅರ್ಥ ಬದುಕಿದ್ರೆ ಇಶ್ಯೂ ಇರ್ಬೇಕಲ್ಲಪ್ಪ ಈಗ ನಡೆದಾಡೋ ಮನುಷ್ಯ ಎಡುವತ್ತೆ ಎಲೆಕ್ಟ್ರಿಕ್ ಕಂಬ ಎಡುತ್ತಲ್ಲ ಸರ್ಕಾರ ಸತ್ತೋಗಿದೆ ಅದಕ್ಕೆ ಇಶ್ಯೂ ಇಲ್ಲ ಅಂತ ಅವ್ರು ಹೇಳ್ತಾ ಇದಾರೆ ಇಶ್ಯೂ ಬೇಕಾದಷ್ಟು ಇದೆಯಲ್ಲ ಐನೂರ ಐವತ್ತು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಬರಗಾಲ ಬಂದಿದೆ ಕಾವೇರಿಯಲ್ಲಿ ನೀರು ದಿನ ಹರಿದು ಹೋಗ್ತಾನೆ ಇದೆ ಏನು ಮಾಡ್ತಾ ಇಲ್ಲ ಕಾಂಗ್ರೆಸ್ಸಿನ ಶಾಸಕರು ಪಾಟೀಲ್ ಗುಲ್ಬರ್ಗ ಏನ್ ಹೇಳಿದ್ದಾರೆ ಏಳು ತಿಂಗಳಲ್ಲಿ ಒಂದು ಕಲ್ಲು ಹಾಕಿಲ್ಲ ಅಂತ ಹಾಕಿದ್ದಾರೆ ಕಲ್ಲು ಕರ್ನಾಟಕದ ಏಳು ಕೋಟಿ ಕನ್ನಡಿಗರ ಮೇಲೆ ತಲೆ ಮೇಲೆ ಕಲ್ಲು ಹಾಕಿದ್ದಾರೆ ಕಾಂಗ್ರೆಸ್